ಹಳ್ಳಿ ಪವರ್ ರಿಯಾಲಿಟಿ ಶೋನಲ್ಲಿ ಗ್ರ್ಯಾಂಡ್ ಫಿನಾಲೆಯನ್ನ ಪ್ರವೇಶ ಮಾಡಿರುವಂತಹ ಆರು ಜನ ಸ್ಪರ್ಧಿಗಳಲ್ಲಿ ಸೋನಿಯಾ ಜೋಸೆಫ್ ಇವರು ಕೂಡ ಇದ್ದಾರೆ. ಸೊ ಇವರು ಈ ಒಂದು ರಿಯಾಲಿಟಿ ಶೋನಲ್ಲಿ ಸಖತ್ ಸೋನಿಯಾ ಅನ್ನುವಂತಹ ಒಂದು ಹೆಸರನ್ನ ಪಡೆದುಕೊಂಡು ಸಖತ್ ಪಾಪ್ಯುಲರ್ ಕೂಡ ಆಗಿದ್ದಾರೆ. ಹಾಗೇನೆ ಟಾಸ್ಕ್ ಅಂತ ಬಂದ್ರು ಕೂಡ ಅಷ್ಟೇನೆ ಸಖತ್ತಾಗೇನೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದ್ರು. ಇದಕ್ಕೆ ತಕ್ಕ ಹಾಗೇನೆ ಇವರಿಗೆ ಹೆಸರು ಕೂಡ ಸಿಕ್ಕಿದೆ, ಸಖತ್ ಸೋನಿಯಾ ಅಂತ ಹೇಳಿ. ಈ ರೀತಿಯಾಗಿ ಈ ಒಂದು ರಿಯಾಲಿಟಿ ಶೋನಲ್ಲಿ ಪಾಪ್ಯುಲರ್ ಆಗಿರುವಂತಹ ಇವರ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿ, ಇವರ ಫ್ಯಾಮಿಲಿಯ ಬಗ್ಗೆ, ಇವರ ಎಜುಕೇಶನ್ ಬಗ್ಗೆ, ಇವರಿಗೆ ಸಿಕ್ಕಿರುವಂತಹ ಅವಾರ್ಡ್ಗಳು, ಇವರ height, weight, date of birth ಇದೆಲ್ಲದರ ಬಗ್ಗೆ ಮಾತಾಡೋಣ. ಅದಕ್ಕೂ ಮೊದಲು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಮಿಸ್ ಮಾಡದೆ ಈಗಲೇ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೊಂದು ನೋಟಿಫಿಕೇಶನ್ ಬೆಲ್ ಕೂಡ ಇರುತ್ತೆ, ಕ್ಲಿಕ್ ಮಾಡಿ ಆಲ್ ಅಂತ ಸೆಟ್ ಮಾಡಿ. ಈಗಾಗಲೇ ನಾನು ನಿಮ್ಗೆ ಹೇಳಿರೋ ಹಾಗೇನೆ ಸಖತ್ ಸೋನಿಯಾ ಅವರ ನಿಜವಾದ ಹೆಸರು ಸೋನಿಯಾ ಎಂ ಜೋಸೆಫ್ ಅನ್ನೋದಾಗಿದೆ. ಇವರು ಮೂಲತಃ ಬೆಂಗಳೂರಿನವರೇನೆ, ಹಾಗೇನೆ ಅಟ್ ಪ್ರೆಸೆಂಟ್ ಅಲ್ಲೂ ಕೂಡ ಇವರು ಬೆಂಗಳೂರಿನಲ್ಲೇನೆ ನೆಲೆಸಿದ್ದಾರೆ. ಇವಾಗ ನೀವು ಸ್ಕ್ರೀನ್ ಅಲ್ಲಿ ನೋಡ್ತಾ ಇರೋದು ಸೋನಿಯಾ ಅವರ ಅಥವಾ ಸೋನಿಯಾ ಜೋಸೆಫ್ ಅವರ ಚೈಲ್ಡ್ಹುಡ್ ಫೋಟೋಸ್ಗಳು. ಅವರ ತಂದೆಯ ಜೊತೆ ಅವರು ಚಿಕ್ಕವರಿದ್ದಾಗ ತೆಗೆಸಿಕೊಂಡಿರುವಂತಹ ಫೋಟೋ ಇದು. ಹಾಗೇನೆ ಇವಾಗ ನೀವು ಸ್ಕ್ರೀನ್ ಅಲ್ಲಿ ನೋಡ್ತಾ ಇರೋದು ಸೋನಿಯಾ ಜೋಸೆಫ್ ಅವರ ತಂದೆ ಮತ್ತೆ ಅವರ ತಾಯಿ. ಹಾಗೇನೆ ಸೋನಿಯಾ ಜೋಸೆಫ್ ಅವರಿಗೆ ಒಬ್ರು ಸಿಸ್ಟರ್ ಕೂಡ ಇದ್ರು, ಸಂಜನಾ ಅಂತ ಅವರ ಹೆಸರಾಗಿತ್ತು. ಬಟ್ ಅಟ್ ಪ್ರೆಸೆಂಟ್ ಅಲ್ಲಿ ಅವರು ಇಲ್ಲ, ಇಹಲೋಕವನ್ನ ತ್ಯಜಿಸಿದ್ದಾರೆ. ಸೊ ಅವರ ಡೆತ್ ಆಗಿರುವಂತದ್ದು. ಇನ್ನು ಇಲ್ಲಿ ಸೋನಿಯಾ ಜೋಸೆಫ್ ಅವರ ಎಜುಕೇಶನ್ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ, ಇವರು ತಮ್ಮ ಪದವಿಯನ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದಾರೆ. ಹಾಗೇನೆ ಇವರು ತಮ್ಮ ಸ್ಟಡಿ ಮಾಡುವಂತಹ ಸಮಯದಲ್ಲೇನೆ, ಅಂದ್ರೆ ಆಲ್ಮೋಸ್ಟ್ ಹೈಸ್ಕೂಲ್ ಕಂಪ್ಲೀಟ್ ಆಗುವಂತಹ ಹಂತದಲ್ಲೇನೆ ಮಾಡ್ಲಿಂಗ್ ಅನ್ನ ಕೂಡ ಪ್ರವೇಶ ಮಾಡ್ತಾರೆ. ತಮ್ಮ ಹದಿನೈದು ವರ್ಷ ವಯಸ್ಸಿನಲ್ಲೇನೆ ಇವರು ಮಾಡೆಲಿಂಗಿಗೆ ಎಂಟ್ರಿ ಆಗಿದ್ದು ಹಲವು ಬ್ರ್ಯಾಂಡ್ಗಳ ಜೊತೆ ವರ್ಕ್ ಅನ್ನ ಕೂಡ ಇವರು ಮಾಡಿದ್ದಾರೆ. ಕೇವಲ ಹದಿನೈದು ವರ್ಷ ಇದ್ದಾಗಲೇ ಮಾಡೆಲಿಂಗಿಗೆ ಎಂಟ್ರಿ ಆದಂತಹ ಇವರಿಗೆ ಸಾಕಷ್ಟು ಅವಾರ್ಡ್ಗಳು ಕೂಡ ಬಂದಿದ್ದಾವೆ. ಅವಾರ್ಡ್ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ, ಎರಡ್ ಸಾವಿರದ ಹದಿನೆಂಟರಲ್ಲಿ ಇಲೈಟ್ ಮಿಸ್ ಇಂಡಿಯಾ ಅನ್ನುವಂತಹ ಒಂದು ಅವಾರ್ಡ್ ಕೂಡ ಇವರಿಗೆ ಸಿಕ್ಕಿದೆ. ಇಲೈಟ್ ಮಿಸ್ ಇಂಡಿಯಾ ಕರ್ನಾಟಕ ಅನ್ನುವಂತಹ ಕಾಂಟೆಸ್ಟ್ ಅಲ್ಲಿ ಇವರು ವಿನ್ನರ್ ಕೂಡ ಆಗ್ತಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸೂಪರ್ ಮಾಡೆಲ್ ಅನ್ನುವಂತಹ ಒಂದು ಅವಾರ್ಡ್ ಕೂಡ ಇವರಿಗೆ ಸಿಗುತ್ತೆ. ಜೊತೆಗೆ ಇವರಿಗೆ ವೇಗ ಅವರು ನಡೆಸಿಕೊಡುವಂತಹ ಒಂದು ಕಾಂಟೆಸ್ಟ್ ಅಲ್ಲಿ ಮಾಡೆಲ್ ಆಫ್ the year ಅನ್ನುವಂತಹ ಒಂದು ಅವಾರ್ಡ್ ಫಿಮೇಲ್ ಕ್ಯಾಟಗರಿನಲ್ಲಿ ಸಿಗುತ್ತೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇದು. ಇದಾದ ನಂತರ ಇವರು ಸೈಮಾ ಅವಾರ್ಡ್ಸ್ ಅಲ್ಲಿ ಹೋಸ್ಟ್ ಆಗಿ ಕೂಡ ಕೆಲಸವನ್ನ ಮಾಡ್ತಾರೆ. ಅಷ್ಟೇ ಅಲ್ಲದೆ ಸೈಮಾ ಅವಾರ್ಡ್ ಸೂಪರ್ ಹೋಸ್ಟ್ ಅನ್ನುವಂತಹ ಒಂದು ಅವಾರ್ಡ್ ಕೂಡ ಇವರಿಗೆ ಸಿಕ್ಕಿರುವಂತದ್ದು. ಈ ರೀತಿಯಾಗಿ ಸಾಕಷ್ಟು ಅವಾರ್ಡ್ಗಳನ್ನ ತನ್ನದಾಗಿಸಿಕೊಂಡಿರುವಂತಹ ಸೋನಿಯಾ ಎಂ ಜೋಸೆಫ್ ಅವರು ಹಲವು ಬ್ರ್ಯಾಂಡ್ಗಳ ಜೊತೆ ವರ್ಕ್ ಮಾಡೋದರ ಜೊತೆ ಜೊತೆಗೆ ಹಲವು ಬ್ರ್ಯಾಂಡ್ಗಳ ಅಂಬಾಸೆಡರ್ ಕೂಡ ಆಗಿದ್ದಾರೆ. ಸೋನಿಯಾ ಅವರಿಗೆ ಮಾಡ್ಲಿಂಗ್ ಅಷ್ಟೇ ಅಲ್ಲದೆ ನಟನೆಯಲ್ಲಿ ಕೂಡ ಸಾಕಷ್ಟು ಆಸಕ್ತಿ ಇತ್ತು. ಸೊ ಹೀಗಾಗಿನೇ ಕೆಲವೊಂದಿಷ್ಟು ಆಲ್ಬಮ್ ಸಾಂಗ್ಗಳಲ್ಲೂ ಕೂಡ ಇವರು ಕಾಣಿಸ್ಕೊಂಡಿದ್ದಾರೆ. ಸೆನ್ಸಿಟಿವ್ ಶ್ಲೋಕ ಅನ್ನುವಂತಹ ಆಲ್ಬಮ್ ಸಾಂಗ್ ಆಗಿರಬಹುದು, ಕುದಾನೆ ಅನ್ನುವಂತಹ ಒಂದು ಆಲ್ಬಮ್ ಸಾಂಗ್ ಆಗಿರಬಹುದು. ಈ ರೀತಿಯಾಗಿ ಆಲ್ಬಮ್ ಸಾಂಗ್ಗಳಲ್ಲೂ ಕೂಡ ಇವರು ನಟಿಸಿದ್ದಾರೆ, ಹಾಗೇನೆ ಕಾಣಿಸ್ಕೊಂಡಿದ್ದಾರೆ. ಇದಾದ ನಂತರ ಇವರ ಡೇಟ್ ಆಫ್ ಬರ್ತ್ ಮತ್ತೆ ವಯಸ್ಸು ಅದನ್ನ ನೋಡುವಂತಹ ಸಮಯ.
ಇವರು ಜನಿಸಿದ್ದು ಎರಡು ಸಾವಿರನೇ ಇಸ್ವಿನಲ್ಲಿ. ಸೊ ಹೀಗಾಗಿ ಅಟ್ ಪ್ರೆಸೆಂಟ್ ಅಲ್ಲಿ ಅವರಿಗೆ ಇಪ್ಪತ್ತೈದು ವರ್ಷ ವಯಸ್ಸಾಗುತ್ತೆ. ಇವರು ಯಾವ ದಿನಾಂಕದಂದು ಜನಿಸಿದ್ದು ಅನ್ನೋದ್ರ ಬಗ್ಗೆ ಎಕ್ಸಾಕ್ಟ್ ಆಗಿ ಮಾಹಿತಿ ಇಲ್ಲ, ಸ್ವಲ್ಪ ಗೊಂದಲ ಇದೆ. ಸೊ ಹೀಗಾಗಿನೇ ಅದನ್ನ ನಾನಿಲ್ಲಿ ಮೆನ್ಷನ್ ಮಾಡ್ತಾ ಇಲ್ಲ. ನಿಮ್ಮಲ್ಲಿ ಯಾರಿಗಾದ್ರೂ ಗೊತ್ತಿದ್ರೆ ನೀವು ಅದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಬಹುದು. ಇನ್ನು ಇವರ ಡೇಟ್ ಆಫ್ ಬರ್ತ್ ಮುಗೀತು. ಇವಾಗ ಹೈಟ್ ಮತ್ತೆ ವೇಟ್ ಅದರ ಬಗ್ಗೆ ಮಾತಾಡುವಂತಹ ಸಮಯ. ಇವರ ಹೈಟ್ ಐದು ಪಾಯಿಂಟ್ ಐದು ಫೀಟ್ ಇರುವಂತದ್ದು, ಹಾಗೇನೆ ವೇಟ್ ಅರೌಂಡ್ ಐವತ್ನಾಲ್ಕು ಕೆ ಜಿ ಅನ್ನುವಂತಹ ಮಾಹಿತಿ ಇದೆ. ಸೊ ಇದಿಷ್ಟು ಸೋನಿಯಾ ಎಂ ಜೋಸೆಫ್ ಅಂತ ಹೇಳಿದ್ರೆ ಸಖತ್ ಸೋನಿಯಾ ಅವರ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಎಲ್ಲ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. Thank you so much for watching. ಮತ್ತೆ ಸಿಗೋಣ.